Hi friends, welcome back to my YouTube channel. ಇವತ್ತೊಂದು ಡಬಲ್ ಸ್ಟೆಪ್ ಡಿಸೈನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಡಬಲ್ ಸ್ಟೆಪ್ ಡಿಸೈನ್ ಆಲ್ರೆಡಿ ಹಾಕಿದ್ದೀನಿ, ಬಟ್ ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಹಾಕೋಣ ಅಂತ ತೊಗೊಂಡಿದ್ದೀನಿ. ಸೀರೆ ಈ ರೀತಿ ಇದೆ. ಸೀರೆ ಬಾಡಿ ಕಲರ್ ಈ ರೀತಿ ಇದೆ. ಸಿಲ್ವರ್ ಮತ್ತು ಗೋಲ್ಡು ಗ್ರೀನ್ ಮಿಕ್ಸ್ ಇರೋದ್ರಿಂದ ಈ ಥರ ಬಂದಿದೆ ಬಾಡಿ ಕಲರು. ಮತ್ತು ಪಲ್ಲು ಕಲರು ಈ ಬ್ಲೂ ಮತ್ತು ಗೋಲ್ಡ್ ಮಿಕ್ಸ್ ಆಗಿರೋದ್ರಿಂದ ಈ ರೀತಿ ಪಲ್ಲು ಇದೆ. ಹಾಗಾಗಿ ನಾನು ಬಾರ್ಡರ್ ಕಲರ್ ಬ್ಲೂನ ಡಿಸೈನ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಎಂಟೆಳೆ ದಾರನ ಈ ರೋಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ 11 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ 9, 10 ಯಾವುದಾದ್ರೂ ತೊಗೋಬೋದು. ಈ ಡಿಸೈನ್ಗೆ ಈ ರೀತಿ ಫ್ಲವರ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಹಾಕೋದು ಅಂತ ನೋಡೋಣ. ಸೀರೆ ರೈಟ್ ಸೈಡಿಂದ ತೊಗೋಬೇಕು. ಈ ರೀತಿ ರೈಟ್ ಸೈಡಿಂದ ತೊಗೋಬೇಕು, ಈ ಎಡ್ಜಿಂದ ಈ ರೀತಿ ದಾರ ಅಂತಂದು ಗಂಟು ಹಾಕಬೇಕು. ಡೈರೆಕ್ಟಾಗಿ ಥ್ರೆಡ್ಗೆ ಸಹ ಗಂಟು ಹಾಕ್ಬೋದು, ಇಲ್ಲಾಂದರೆ ಈ ರೀತಿಯೂ ಸಹ ಹಾಕ್ಕೋಬೋದು. ಸ್ಟಾರ್ಟಿಂಗು ಥ್ರೆಡ್ನ ಲಾಕ್ ಮಾಡಿ ಒಂದು ಸರಿ ಲಾಕ್ ಆದಮೇಲೆ ಮತ್ತೆ ಒಂದು ಸತಿನ ಪಕ್ಕದಲ್ಲೇ ಸಿಂಗಲ್ ಕ್ರೋಶ ಮಾಡಬೇಕು. ಸಿಂಗಲ್ ಕ್ರೋಶ ಆದಮೇಲೆ ಈ ರೀತಿ ಒಂದು ಫ್ಲವರ್ ಬೀಡ ಹಾಕ್ತಾಯಿದ್ದೀನಿ. ಸಾರಿ, ಈ ರೀತಿ ಫ್ಲವರ್ ಬೀಡ ಥ್ರೆಡ್ಗೆ ಪೊಣ್ಸಿದಾದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಬಟ್ಟೆಗೆ ಲಾಕ್ ಮಾಡಬೇಕು ಈ ರೀತಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತು ಒಂದು ಬೀಡ್ ಹಾಕಿದಾದಮೇಲೆ 5 ಚೈನ್ ಹಾಕ್ತಾಯಿದ್ವಿ ಡಬಲ್ ಸ್ಟೆಪ್ ಹಾಕೋದಕ್ಕೆ. ಯಾವಾಗಲೂ ಸ್ಮಾಲ್ ಆರ್ಚ್ ಬರೋದು ಡಬಲ್ ಸ್ಟೆಪ್ ಅಂದರೆ ಇದು ಸ್ವಲ್ಪ ಗ್ರ್ಯಾಂಡಾಗಿ ಬರಲಿ, ಡಬಲ್ ಸ್ಟೆಪ್ಪಲ್ಲಿ ಗ್ರ್ಯಾಂಡಾಗಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ 7 ಚೈನ್ ಹಾಕಬೇಕು. ಒಂದು ಹಾಕಿದ್ದೀನಿ. 1, 2, 3, 4, 5, 6, 7.
2 3 4 5 6 7 ಈ ರೀತಿ 7 ಚೈನ್ ಹಾಕಿದಾದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸ್ವಲ್ಪ ಒಳಗಡೆ ಲಾಕ್ ಮಾಡಬೇಕು. ಹಿಂಗೆ ಎಳೆದ್ಬಿಟ್ಟು ಲಾಕ್ ಮಾಡಬಾರ್ದು, ಸ್ವಲ್ಪ ಒಳಗೆ ಲಾಕ್ ಮಾಡಬೇಕು. ಈ ರೀತಿ ಸ್ವಲ್ಪ ಲೂಸ್ ಇರಬೇಕು. ಲಾಕ್ ಮಾಡಿರೋ ಥ್ರೆಡ್ಡು ಸ್ವಲ್ಪ ಈ ರೀತಿ ಲೂಸ್ ಇದ್ದರೆ ಡಿಸೈನ್ ಚೆನ್ನಾಗಿ ಬರುತ್ತೆ. ಫಸ್ಟ್ ಸ್ಟೆಪ್ಪು ತುಂಬ ಈಸಿಯಾಗಿದೆ. ಒಂದು ಬೀಡ್ ಹಾಕಿ 7 ಚೈನ್ ಹಾಕಿ ಲಾಕ್ ಮಾಡ್ತಾ ಹೋಗಬೇಕು. ಮತ್ತೊಂದು ಬೀಡ್ ಹಾಕೋಣ. ಈ ರೀತಿ ಬೀಡನ್ನ ಥ್ರೆಡ್ಗೆ ಹಾಕಿದ್ದಾದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತಾ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡಬೇಕು. ಮತ್ತು 7 ಚೈನ್ ಹಾಕಬೇಕು. 1 2 3 4 5 6 7. ಬೀಡ್ ಹಾಕಿದ್ದಾದಮೇಲೆ ಮತ್ತೆ 7 ಚೈನ್ ಹಾಕ್ಬಿಟ್ಟು ಸ್ವಲ್ಪ ಒಳಗಡೆ ಎಳೆದು ಲಾಕ್ ಮಾಡಬಾರ್ದು, ಸ್ವಲ್ಪ ಒಳಗಡೆ ಲಾಕ್ ಮಾಡಬೇಕು. ಈ ರೀತಿ ಸ್ವಲ್ಪ ಒಳಗೆ ಲಾಕ್ ಮಾಡಿದ್ರೆ ಡಿಸೈನು ನೀಟಾಗಿ ಕುತ್ಕೊಳ್ಳುತ್ತೆ. ಮತ್ತು ಬೀಡು ಮತ್ತು ಬೀಡು ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಮತ್ತು 7 ಚೈನು, 3 4 5 6 7, ಮತ್ತು 7 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬಾರ್ದು, ಸ್ವಲ್ಪ ಒಳಗಡೆ ಲಾಕ್ ಮಾಡಬೇಕು. ಇದೇ ರೀತಿ ಫಸ್ಟ್ ಸ್ಟೆಪ್ಪು ಹಾಕ್ತಾ ಹೋಗಬೇಕು. ಪೂರ್ತಿ ಹಾಕಿ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಲಾಸ್ಟಿಗೆ 2 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡಿದ್ದೀನಿ. ಸೆಕೆಂಡ್ ಸ್ಟೆಪ್ ಯಾವ ರೀತಿ ಹಾಕೋದು ಅಂತ ನೋಡೋಣ.
ಸೆಕೆಂಡ್ ಸ್ಟೆಪ್ಗೂ ಕೂಡ ಸೇಮ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗು not hockey ready ಮಾಡಿದ್ದೀನಿ. ಮತ್ತು ಒಂದು ಸರಿ ನೀಡಲ್ ಹಾಕಿ ದಾರ ಅಂತಂದು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಚೈನ್ ಹಾಕೋಣ. ಫ್ಲವರ್ ಬೀಡ್ ಹತ್ರ ಕುಚ್ಚು ಬರುತ್ತೆ, ಕುಚ್ಚು ಮುಂದೆ ಚೈನ್ ಹಾಕಬೇಕು. 1, 2, 3, 4, 5. ಸ್ಟಾರ್ಟಿಂಗ್ ಮಾತ್ರ 5 ಚೈನ್ ಹಾಕ್ಕೊಂಡಿದ್ದೀನಿ. 5 ಚೈನ್ ಹಾಕ್ಕೊಂಡು ಡೈರೆಕ್ಟಾಗಿ ನಿಡಲ್ ಮೇಲೆ ಒಂದು ಸರಿ ದಾರ ಅಂತಂದು 7 ಚೈನ್ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ಹಸಿ ನೀಡಲ್ ಹಾಕಿ ಡಬಲ್ ಕ್ರೋಶ ಮಾಡಬೇಕು. ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ. 7 ಚೈನ್ ಗ್ಯಾಪಲ್ಲಿ ಎಷ್ಟು ಡಬಲ್ ಸ್ಟೆಪ್ಪು ಕಂಬ ಬರುತ್ತೆ, ಎಷ್ಟು ಬರುತ್ತೆ ಅಷ್ಟನ್ನು ಫಿಲ್ ಮಾಡಬೇಕು. ಒಂದು 13 ಇಲ್ಲ 14 ಬರ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಬರುತ್ತೆ ಅಂತ. ನೀಡಲ್ ಮೇಲೆ ದಾರ ತಗೊಂಡು ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ. ಇದೇ ರೀತಿ ಡಬಲ್ ಸ್ಟೆಪ್ನ ಹಾಕ್ತಾ ಹೋಗಬೇಕು. ಎಷ್ಟಾಗಿದೆ ನೋಡೋಣ. ಸೆಂಟ್ರಲ್ಲಿ ಒಂದು ಬೀಡ ಹಾಕೋಣ ಅಂತ. 1, 2, 3, 4, 5, 6, 7, ಒಂದು 14 ಹಿಡಿಯುತ್ತೆ ಅಂದ್ಕೊಂಡಿದ್ದೀನಿ. 7 ಆದಮೇಲೆ ಒಂದು ಸ್ಮಾಲ್ ಬೀಡ ಹಾಕೋಣ. ಥ್ರೆಡ್ನ ಮೇಲ್ ಮಾಡಿ ಈ ರೀತಿ ಒಂದು ಸ್ಮಾಲ್ ಬೀಡ, 7 ಚೈನ ಸಾರಿ 7 ಕಂಬ ಆದಮೇಲೆ ಒಂದು ಸ್ಮಾಲ್ ಬೀಡ ಆ್ಯಡ್ ಮಾಡಿದ್ದೀನಿ. ಥ್ರೆಡ್ ಮಿಸ್ ಮಾಡಬೇಡಿ. ಈ ರೀತಿ ಬೀಡ್ ಹಾಕಿದಾದಮೇಲೆ ಡೈರೆಕ್ಟಾಗಿ ಬೀಡ್ ಲಾಕ್ ಮಾಡಬಾರ್ದು. ಬೀಡನ್ನ ಥ್ರೆಡ್ಗೆ ಇನ್ಸರ್ಟ್ ಮಾಡಿದಾದಮೇಲೆ ಥ್ರೆಡ್ ನೀಡಲ್ ಮೇಲೆ ಒಂದು ಸರಿ ದಾರ ತಗೊಂಡು ಎರಡರಲ್ಲಿ ಹಾಸಿ ಒಂದು ಸಾರಿ, ಮತ್ತೆರಡರಲ್ಲಿ ಹಾಸಿ ಒಂದು ಸಾರಿ. ಅದೇ ರೀತಿ ಡಬಲ್ ಕ್ರೋಶ ಮಾಡ್ತಾ ಹೋಗಬೇಕು.
ಈ ರೀತಿ 7 ಕಂಬ ಆದಮೇಲೆ ಒಂದು ಬೀಡ್ ಹಾಕಿ ಮತ್ತು 7 ಕಂಬ ಹಾಕಿದ್ದೀನಿ. 7 ಕಂಬ ಹಾಕಿದಾದಮೇಲೆ ಸ್ಟಾರ್ಟಿಂಗ್ ಮಾತ್ರ 4 ಚೈನು ಇಲ್ಲ 5 ಚೈನು, ಯಾಕೆಂದರೆ ಈ ಬೀಡ್ ಮುಂದೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೋಬೇಕು. ನೆಕ್ಸ್ಟು 5ಏನು ಅವಶ್ಯಕತೆ ಇಲ್ಲ, 2 ಚೈನ್ ಹಾಕಿದ್ರೆ ಸಾಕಾಗುತ್ತೆ. 2 ಚೈನ್ ಹಾಕ್ಕೊಂಡು ಮತ್ತು ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ಅಂತಂದು ಮತ್ತು ಪಕ್ಕದಲ್ಲಿ 7 ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ ಆ ಗ್ಯಾಪಿಗೆ ಮತ್ತು 14 ಡಬಲ್ ಕ್ರೋಶನ ಮಾಡ್ತಾ ಹೋಗಬೇಕು. ಇದು ಡಬಲ್ ಸ್ಟೆಪ್ ಡಿಸೈನೇ ಆದ್ರೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ರೀತಿ 7 ಡಬಲ್ ಕ್ರೋಶ ಆದಮೇಲೆ 2 ಚೈನ್ ಹಾಕಿ ಮತ್ತು ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತಂದು 7 ಚೈನ್ ಗ್ಯಾಪ್ ಇದೆಯಲ್ಲ ಆ ಗ್ಯಾಪಲ್ಲಿ ಹಾಸಿ ದಾರ ಅಂತಂದು 2ರಲ್ಲಿ ಹಾಸಿ ಒಂದು ಸಾರಿ, 2ರಲ್ಲಿ ಹಾಸಿ ಒಂದು ಸಾರಿ, ಇದೇ ರೀತಿ ಹಾಕ್ತಾ ಹೋಗಬೇಕು. ಈ ರೀತಿ ಕಾಣುತ್ತೆ. ಸ್ವಲ್ಪ ಗ್ರ್ಯಾಂಡಾಗಿ ಡಬಲ್ ಸ್ಟೆಪ್ ಡಿಸೈನಲ್ಲಿ ಗ್ರ್ಯಾಂಡಾಗಿ ಬಂದಿದೆ. ಈ ರೀತಿ ಗ್ರ್ಯಾಂಡಾಗಿ ಕಾಣುತ್ತೆ. ಸೀರೆ ಪೂರ್ತಿ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈ ಡಿಸೈನು ಈ ರೀತಿ ಕಂಪ್ಲೀಟ್ ಆಗಿದೆ. ಕುಚ್ಚು ಕಟ್ಟೋದೊಂದು ಬಾಕಿ ಇದೆ. ಈ ರೀತಿ ಬಂದಿದೆ. ನಾನು ಸೀರೆ ಪೂರ್ತಿ ಹಾಕಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಈ ರೀತಿ ಎಡ್ಜಲ್ಲಿ 2 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡಿದ್ದೀನಿ. ಕುಚ್ಚು ಕಟ್ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ, ಡಿಸೈನ್ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅನ್ನೋದನ್ನು ಕುಚ್ಚು ಹಾಕಿದ ಮೇಲೆ ತೋರಿಸ್ತೀನಿ.
ನೋಡಿ, ಈ ಡಿಸೈನ್ ಪೂರ್ತಿಯಾಗಿದೆ. ಕುಚ್ಚು ಕಟ್ಟಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬಂದಿದೆ. ನಾನು ಮೂರು ಮಧ್ಯೆ ಒಂದು ಗ್ರೀನ್ ಹಾಕಿದ್ದೀನಿ. ಸೀರೆಯಲ್ಲಿ ಗ್ರೀನ್ ಮಿಕ್ಸ್ ಇರೋದ್ರಿಂದ ಮೂರು ಗೋಲ್ಡು, ಮೂರು ರಾಮ ಗ್ರೀನು, ಒಂದು ಗ್ರೀನ್, ಮೂರು ಮಧ್ಯೆ ಒಂದು ಗ್ರೀನು, ಈ ರೀತಿ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Thank you so much.